ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಹುನ್ನೂರು ಗ್ರಾಮದಲ್ಲಿ ಯಶಸ್ವಿಯಾಗಿ ಜರುಗಿದ ಕಾನೂನು ಅರಿವು ನೆರವು ಕಾರ್ಯಕ್ರಮ. ಜನವರಿ 25ರಂದು ಜಮಖಂಡಿ ತಾಲೂಕಿನ ಹುನ್ನೂರು ಗ್ರಾಮದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಸಭಾಭವನದಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ, ತಾಲೂಕು ಕಾನೂನು ಸೇವಾ ಪ್ರಾಧಿಕಾರ, ನ್ಯಾಯವಾದಿಗಳ ಸಂಘದ ವತಿಯಿಂದ ಮತ್ತು ಕಂದಾಯ ಇಲಾಖೆ ಸೇರಿ ವಿವಿಧ ಇಲಾಖೆಗಳ ಸಹಯೋಗದಲ್ಲಿ ಮತದಾರರ ದಿನಾಚರಣೆಯ ಹಿನ್ನೆಲೆಯಲ್ಲಿ ಕಾನೂನು ಅರಿವು ನೆರವು ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದಲ್ಲಿ ತಾಲೂಕಾ ಕಾನೂನು ಸೇವಾ ಸಮಿತಿ ಅಧ್ಯಕ್ಷರು ಮತ್ತು ಪ್ರಧಾನ ಹಿರಿಯ ದಿವಾನಿ ನ್ಯಾಯಾಧೀಶೆ ಕವಿತಾ ಎಸ್ ಉಂಡೋಡಿ, ಹೆಚ್ಚುವರಿ ಹಿರಿಯ ದಿವಾನಿ ನ್ಯಾಯಾಧೀಶರಾದ ರಾಜಶೇಖರ್ ಎಸ್ ಹರಸೂರ್, ಉಪವಿಭಾಗಾಧಿಕಾರಿ ಶ್ವೇತಾ ಬೀಡಿಕರ್, ತಹಶೀಲ್ದಾರ್ ಸದಾಶಿವ ಮುಕ್ಕೋಜಿ, ಪ್ರಾಚಾರ್ಯರಾದ ಡಾಕ್ಟರ್ ಕಾಳಿಂಗ ಗೊಳಸಂಗಿ, ನ್ಯಾಯವಾದಿಗಳ ಸಂಘದ ಅಧ್ಯಕ್ಷ ಡಿಎಂ ಜತ್ತಿ ಸೇರಿದಂತೆ ವೇದಿಕೆ ಮೇಲಿನ ಗಣ್ಯರು ಸಸಿಗೆ ನೀರು ಉಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ತದನಂತರ ನ್ಯಾಯಾಧೀಶರಾದ ಕವಿತಾ ಎಸ್ ಉಂಡೋಡಿ, ರಾಜಶೇಖರ್ ಹರಸೂರ್, ಉಪವಿಭಾಗಾಧಿಕಾರಿ ಶ್ವೇತಾ ಬೀಡಿಕರ್ ಅವರು ವಿದ್ಯಾರ್ಥಿಗಳಿಗೆ ಮತದಾನದ ಅರಿವು ಮೂಡಿಸಿದರು. ಈ ಸಂದರ್ಭದಲ್ಲಿ ಉಪನ್ಯಾಸವನ್ನು ಡಾಕ್ಟರ್ ಎನ್.ವಿ. ಅಸ್ಕಿ ಹಾಗೂ ನ್ಯಾಯವಾದಿಗಳ ಸಂಘದ ಉಪಾಧ್ಯಕ್ಷ ಎಸ್.ಪಿ. ಕಾಳೆ ಅವರು ನೀಡಿದರು. ಉಪನ್ಯಾಸದ ಬಳಿಕ ವಂದನಾರ್ಪಣೆ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದಲ್ಲಿ ಶಿಕ್ಷಕರು, ನ್ಯಾಯಾಲಯ ಮತ್ತು ಪೊಲೀಸ್ ಸಿಬ್ಬಂದಿಗಳು ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಮತ್ತು ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಸ್ವೀಕರಿಸುತ್ತೇವೆ.
ಐದು ಅಂಶ ಕೊಡ್ಬೇಕು. ಯಾವೆಲ್ಲ ಬೇಕು? ಭಾರತದ ನಾಗರಿಕನಾಗಿರ್ಬೇಕು, 18 ವರ್ಷ ಮೇಲ್ಪಟ್ಟಿರ್ಬೇಕು, ಮತ್ತೆ ಆ ಕ್ಷೇತ್ರದಲ್ಲಿ ಅವರು ರಹವಾಸಿಯಾಗಿರ್ಬೇಕು. ಮತದಾರ ದಿನಾಚರಣೆಯನ್ನ ಮಾಡುವ ಉದ್ದೇಶ ಎಲ್ಲರಿಗೂ, ಮೊಟ್ಟ ಮೊದಲಾಗಿ ಯಾರು ವಿದ್ಯಾರ್ಥಿಗಳಿಗೆ ಈ ಮತದಾನದ ಬಗ್ಗೆ ಅರಿವನ್ನು ಮೂಡಿಸಬೇಕು, ಮತ್ತೆ ಪ್ರತಿಯೊಬ್ಬರು ಮತದಾನ ಮಾಡುವ ರೀತಿಯಲ್ಲಿ ನಾವು ಅವರನ್ನ ಈ ಒಂದು ಕ್ಷೇತ್ರಕ್ಕೆ ತರಬೇಕು ಅನ್ನೋ ಒಂದು ಉದ್ದೇಶದಿಂದ ಇದನ್ನು ನಾವು ಪ್ರತಿ ವರ್ಷ ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಪ್ರಬುದ್ಧ ನಾಯಕ ಅಥವಾ ಒಳ್ಳೆಯ ನಾಯಕನನ್ನ ನಾವು ಎಂಥ ವ್ಯಕ್ತಿಯನ್ನ ಆರಿಸ್ಬೇಕು ಅಂದ್ರೆ ಮುಂದಿನ ಜನರೇಷನ್ಗೆ ಅವರು ಕೆಲಸವನ್ನ ಮಾಡುವಂತ ನಾಯಕರನ್ನ ನಾವು ಆರಿಸಿದಾಗ ಏನಾಗುತ್ತೆ? ನಮ್ಮ ರಾಷ್ಟ್ರ ನಿರ್ಮಾಣ ಆಗತ್ತೆ, ರಾಷ್ಟ್ರ ಅಭಿವೃದ್ಧಿ ಆಗತ್ತೆ. ರಾಷ್ಟ್ರ ಅಭಿವೃದ್ಧಿ ಆಗುವಂತ ವ್ಯಕ್ತಿಯನ್ನ ನಾವು ಆರಿಸ್ಬೇಕಾಗತ್ತೆ.
ಈ ಸಭಾಂಗಣದಲ್ಲಿ ಕೂತಿರ್ತಕ್ಕಂಥ ನೀವೆಲ್ಲರೂ ಒಂದ್ಸರಿ ಯೋಚನೆ ಮಾಡಿ, ಎಷ್ಟು ಆರಾಮಾಗಿ ನಿರ್ಭಯದಿಂದ ನಿರ್ಭೀತಿಯಿಂದ ಇಲ್ಲಿ ಕೂತಿದ್ದೀರಿ, ಮತ್ತೆ ಎಲ್ಲಾ ರೀತಿಯ ಸ್ವಾತಂತ್ರ್ಯಗಳನ್ನ ಅನುಭವಿಸ್ತಾ ಇದ್ದೀರಿ, ಮತ್ತು ಎಲ್ಲಾ ರೀತಿಯ ಸವಲತ್ತುಗಳನ್ನು ಪಡೆದುಕೊಳ್ತಾ ಇದ್ದೀರಿ. ಯಾವುದೂ ತೊಂದರೆ ಇಲ್ಲ. ಇದು ಯಾವಾಗ ನೋಡ್ಬೇಕು ಅಂತಂದ್ರೆ, ನೀವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು ಪಕ್ಕದ ದೇಶಗಳನ್ನು ನೋಡಿದಾಗ ಅಲ್ಲಿ ಮಹಿಳೆಯರ ಸ್ಥಿತಿಗತಿ ಏನಿದೆ, ಮಕ್ಕಳ ಸ್ಥಿತಿಗತಿ ಏನಿದೆ, ಕೆಲವೊಂದು ಜನಾಂಗಗಳ ಸ್ಥಿತಿಗತಿ ಏನಿದೆ ಅಂತ ನಾವು ಪಕ್ಕದ ರಾಷ್ಟ್ರಗಳನ್ನ ನೋಡಿದಾಗ ನಮ್ಗೆ ಗೊತ್ತಾಗ್ತದೆ ಅವ್ರ ಪರಿಸ್ಥಿತಿ ಏನಿದೆ ಅಂತ. ನಮ್ಮ ಪರಿಸ್ಥಿತಿ ಏನಿದೆ, ಅವ್ರ ಪರಿಸ್ಥಿತಿ ಏನಿದೆ ಅನ್ನೋದೊಂದು ಒಂದು ಕಂಪ್ಯಾರಿಟಿವ್ ಸ್ಟಡಿ, ಒಂದು ತುಲನಾತ್ಮಕವಾಗಿ ನಾವು ನೋಡಿದಾಗ ನಾವೆಷ್ಟು ಚೆನ್ನಾಗಿದ್ದೀವಿ ಅನ್ನೋದು ನಮ್ಗೆ ಗೊತ್ತಾಗ್ತದೆ. ನಾವು ಈ ಮಟ್ಟಕ್ಕೆ ಚೆನ್ನಾಗಿದ್ದೀವಿ ಅನ್ನೋದಕ್ಕೆ ಒಂದೇ ಒಂದು ಕಾರಣ ಅಂತಂದ್ರೆ ಏನು? ಎಸ್, ಅಬ್ಸಲ್ಯೂಟ್ಲಿ ಕರೆಕ್ಟ್, ಭಾರತದ ಸಂವಿಧಾನ. ಬಹಳ ದೊಡ್ಡವರು ಅದನ್ನ ಬಹಳ ಕಷ್ಟಪಟ್ಟು ಅದನ್ನ ಕೆತ್ತಿ ನಮ್ಗೆಲ್ರಿಗೂ ಕೊಟ್ಟಿದ್ದಾರೆ. ಇಷ್ಟು ಆರಾಮಾಗಿ ಕೂತ್ಕೊಂಡು ಮೂರೊತ್ತು ಊಟ ಮಾಡ್ಕೊಂಡು ಒಳ್ಳೆ ಟ್ರಿಮ್ ಡ್ರೆಸ್ ಮಾಡ್ಕೊಂಡು ನೀಟಾಗಿ ನಿರ್ಭಯದಿಂದ ನಿರ್ಭೀತಿಯಿಂದ ಜೀವನವನ್ನ ಅನುಭವಿಸ್ತಾ ಇದ್ದೀರಿ ಅಂತಂದ್ರೆ that is the first and foremost reason ಅಂತಂದ್ರೆ ಏನು ಅಂತಂದ್ರೆ ಇಂಡಿಯನ್ ಕಾನ್ಸ್ಟಿಟ್ಯೂಷನ್, ಭಾರತದ.
ಆಗಿರೋದಕ್ಕೆ ಕಾರಣ ಭಾರತದ ಸಂವಿಧಾನ. ನಾವೆಲ್ಲರಿಗೂ ಭಾರತ ದೇಶ ಪ್ರಜಾಪ್ರಭುತ್ವವಾದಂತಹ ಒಂದು ಮಾಧ್ಯಮವನ್ನ ಕೊಟ್ಟಿದೆ. ಪ್ರಜಾಪ್ರಭುತ್ವದಲ್ಲಿ ನೀವು ನಿಮಗೆ ಬೇಕಾಗಿರುವಂತಹ ಜನಪ್ರತಿನಿಧಿಗಳನ್ನ ನೀವು ವೋಟ್ ಹಾಕಿ ಅವರನ್ನ ರಿಪ್ರೆಸೆಂಟೇಟಿವ್ ನಿಮ್ಮ ಜನಪ್ರತಿನಿಧಿಗಳಾಗಿ ಕಳಿಸ್ತೀರಿ. ಅವರು ನಾಯಕರಾಗಿ ತಮ್ಮ ಬೇಡಿಕೆಗಳೇನಿದ್ದಾವೋ, ತಮ್ಮ ವಿಷಯಗಳೇನಿದ್ದಾವೋ ಅವುಗಳನ್ನೆಲ್ಲ ಸರ್ಕಾರದ ಹಂತದಲ್ಲಿ ನಿರ್ವಹಣೆ ಮಾಡುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ಇದು 1950ರ ನಂತರದ ಚುನಾವಣೆಗಳಲ್ಲಿ ಬಂದಂತಹ ವಿಷಯ. ಭಾರತ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ ಇರುವಂತಹ ರಾಷ್ಟ್ರ, ನಿಮ್ಗೆಲ್ಲ ಗೊತ್ತಿರ್ಲಿ. ನಮ್ಮ ಭಾರತದಲ್ಲಿ ನಡೆಯುವಂತಹ ಚುನಾವಣೆಗಳು ಏನು ಈಗ ಹೇಳಿದೆ, ವಿಧಾನಸಭಾ ಚುನಾವಣೆ ಇರ್ಬೋದು, ಲೋಕಸಭಾ ಚುನಾವಣೆ ಇರ್ಬೋದು. ಈ ಚುನಾವಣೆಗಳನ್ನ ಅಧ್ಯಯನ ಮಾಡೋದಕ್ಕೆ ಅಂತ ಹೇಳಿ ಬೇರೆ ರಾಷ್ಟ್ರಗಳಿಂದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬರ್ತಾರೆ. ಅಷ್ಟು ಪಾರದರ್ಶಕವಾಗಿ, ಅಷ್ಟು ಪ್ರಾಮಾಣಿಕವಾಗಿ ನಾವು ಮತಯಂತ್ರಗಳ ಮೂಲಕ ಚುನಾವಣೆಯನ್ನ ಮಾಡ್ತೀವಿ. ಸೋ ಫಾರ್ ಇಷ್ಟು ವರ್ಷಗಳ ಚುನಾವಣೆಗಳಲ್ಲಿ ನಾವು ಜನಪ್ರತಿನಿಧಿಗಳನ್ನ ಈ ಮೂಲಕ ಆರಿಸ್ತಂದಿದ್ದೀವಿ. ಸೊ ಇಂತಹ ಯಶಸ್ವಿ ಮತದಾನದ ಚುನಾವಣೆಗಳಲ್ಲಿ ಅತ್ಯಂತ ಪ್ರಮುಖವಾಗಿ ಬೇಕಾಗಿರೋದು ಏನು ಅಂತಂದ್ರೆ ಮತದಾನ. ನಾವೆಲ್ಲರೂ ಮತ ಹಾಕ್ಲಿಲ್ಲ ಅಂತಂದ್ರೆ ಚುನಾವಣೆ ಆಗೋದೇ ಇಲ್ಲ, ಹೌದಾ? ಸೊ ನಮ್ಮ ಪಾಪ್ಯುಲೇಷನ್, ಜನಸಂಖ್ಯೆ ಪರಿಗಣಿಸಿದಾಗ 2010ರ ನಂತರ, ಲೈಕ್ 1977ರಿಂದ ಈಚೆಗೆ ಒಂದು 2010ರ ಅವಧಿಯಲ್ಲಿ ಏನಾಯ್ತು, ಮತದಾನ ಮಾಡುವಂತಹ ಪ್ರಕ್ರಿಯೆ ಬಹಳ ಕಡಿಮೆ ಆಗ್ಲಿಕ್ಕೆ ಶುರುವಾಯಿತು. 50%, 51%.
52% ಈ ರೀತಿ ಆಗ್ಲಿಕ್ಕೆ ಶುರುವಾಯ್ತು. ಯಾಕೆ ಈ ರೀತಿ ಆಗ್ಲಿಕ್ಕೆ ಶುರುವಾಗಿದೆ ಅಂತ ಹೇಳಿ ನಾವು ಪರಿಶೀಲನೆ ಮಾಡಿದಾಗ, ಯುವ ಮತದಾರರು ಅಥವಾ ಸರ್ ಹೇಳ್ದಂಗೆ ಎಲ್ಲೋ ದೂರ ಇರ್ತಾರೆ, ಏನ್ ಒಂದಿನ ನಾವು ಹೋಗ್ಬೇಕು, ನನ್ನ ಒಂದು ಓಟಿನಿಂದ ಎಂತಹ ಸಮಸ್ಯೆ ಏನೋ ಬದಲಾವಣೆ ಆಗೋದಿಲ್ಲ ಅನ್ನೋ ಒಂದೇನೋ ನಮ್ಮ ಹತ್ರ ನೆಗ್ಲಿಜೆನ್ಸಿ ಅದ, ಅದು ಹೋಗ್ಬೇಕು ಅಂತ ಹೇಳಿ ನಾವು 2011ರಿಂದ ಈ ಒಂದು ಸ್ವೀಪ್ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಿದ್ವಿ. ನಾಟ್.